ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ರ wrightnews, ನಾನು ಶ್ರೀ. ಕಾನೂನು ಬಂದರೂ ಕೂಡ, ಸುಗ್ರೀವಾಜ್ಞೆ ಹೊರಡಿಸಿದ್ರು ಕೂಡ ಇನ್ನೂ ಕೂಡ ಮೈಕ್ರೋ ಫೈನಾನ್ಸ್ ಅವರ ಹಾವಳಿ ತಪ್ಪಿಲ್ಲ, ಅವರ ಕಿರುಕುಳ ತಪ್ಪಿಲ್ಲ. ಮನೆ ಮನೆ ಹತ್ರ ಹೋಗಿ ಬೆಳಗಿನ ಸಂಜೆವರೆಗೂ ಶಿಫ್ಟ್ ವೈಸಲ್ಲಿ ಕೂತ್ಕೊಂಡು ದುಡ್ಡು ಕಿತ್ಕೊಂಡ್ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಪಾಪ ಎಷ್ಟೋ ಜನಕ್ಕೆ ಹಣ ತಗೊಂಡಿದ್ದಾರೆ ಸತ್ಯ, ಹಣ ತಗೊಂಡಿದ್ದಾರೆ ನಿಜ, ಆದರೆ ಅವರು ಸ್ವಲ್ಪ ಟೈಮ್ ಆದರೂ ಕೊಡಿ. ಕೆಲವೊಬ್ಬರಿಗೆ ನಾವು ತಿನ್ನೋದಕ್ಕೆ ಇಲ್ಲ ಸರ್, ನನಗೆ ಹುಷಾರು ತಪ್ಪಿದ ಮಾತ್ರೆ ತೊಗೊಳೋದಕ್ಕೆ ದುಡ್ಡಿಲ್ಲ, ಆದರೂ ಕೂಡ ಬೆಳಗಿನ ಸಂಜೆವರೆಗೂ ನಮ್ಮ ಮನೆ ಹತ್ರ ಬಂದು ಚೇರ್ ಹಾಕೊಂಡು ಕೂತ್ಕೋತಾ ಇದ್ದಾರೆ. ಅಕ್ಕಪಕ್ಕದವರೆಲ್ಲ ನೋಡ್ತಾ ಇದ್ದಾರೆ, ನನ್ನ ಮರ್ಯಾದೆ ಹೋಗ್ತಾ ಇದೆ ಸರ್, ನಾನು ಏನು ಮಾಡಲಿ ಸರ್ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಹೇಳ್ತೀನಿ, ಏನಾದರೂ ಅನಾಹುತ ಆದರೆ ಈಗ ಪ್ರತಿಯೊಬ್ಬರ ಕೈನಲ್ಲೂ ಕೂಡ ಮೊಬೈಲ್ ಇದೆ, ಎಲ್ಲರಿಗೂ ಹೇಳಿದ್ದೀನಿ, ಒಂದು ವಾಯ್ಸ್ ರೆಕಾರ್ಡು ಮತ್ತು ಒಂದು ವಿಡಿಯೋ ರೆಕಾರ್ಡು. ನಿಮ್ಮ ಮನೆ ಹತ್ರ ಯಾರ್ಯಾರು ಬರ್ತಾರೋ ಅವ್ರದ್ದು ವಿಡಿಯೋ ರೆಕಾರ್ಡ್ ಮಾಡಿ ನಾನು ಕಳಿಸ್ಕೊಡಿ. ತುಂಬ ಹಿಂಸೆ ಕೊಟ್ಟರೆ ಆ ವಿಡಿಯೋ ರೆಕಾರ್ಡನ್ನ ನಾನು ಟೆಲಿಕಾಸ್ಟ್ ಮಾಡ್ತೀನಿ. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತ ಅಂದರೆ ಮಾತ್ರ ನಿಮ್ಮನ್ನು ಯಾವ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ, ಯಾವ ಇನ್ಫ್ಲುಯೆನ್ಸ್ ಇದ್ರೂ ಕೂಡ ನಾನು ಸುಮ್ಮನೆ ಬಿಡಲ್ಲ, ಸುದ್ದಿ ಮಾಡಿಬಿಡ್ತೀನಿ. ಎಷ್ಟೋ ಜನ ಸುದ್ದಿ ಮಾಡಿದ್ಮೇಲೆ ಹೇಳ್ತಾರೆ, ಸರ್ ಹೊಟ್ಟೆಪಾಡು ಸರ್, ಹೊಟ್ಟೆಪಾಡಿಗೆ ಬಂದಿದ್ವಿ, ಮೇಲಧಿಕಾರಿಗಳು ಹೇಳಿದ್ದಾರೆ ಅಂತ. ಹೊಟ್ಟೆಪಾಡು ಮೇಲಧಿಕಾರಿಗಳು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಬಂದು ಬಡವರಿಗೆ ತೊಂದರೆ ಕೊಟ್ಟರೆ, ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ವಿಲೇಜ್ಗಳಲ್ಲಿ ಹೋಗಿ ಹಳ್ಳಿಗೆ ತೊಂದರೆ ಕೊಟ್ಟರೆ ಮಾತ್ರ ಸುಮ್ಮನೆ ಬಿಡಲ್ಲ. ಬೆಗ್ ಮಾಡ್ತಾ ಇದ್ದಾರೆ ಪಾಪ, ಕಾಲಿಗೆ ಬೀಳ್ತಾ ಇದ್ದಾರೆ, ನಾ ಬಿಟ್ಬಿಡಿ, ನಾನು ನೆಕ್ಸ್ಟ್ ವೀಕ್ ಕಟ್ತಿದ್ದೀನಿ, ಮುಂದಿನ ವಾರ ಕಟ್ತೀನಿ, ನಂಗೆ ಸ್ವಲ್ಪ ಟೈಮ್ ಕೊಡಿ ಅಂತ. ಒಂದು ವಾರ ಕಟ್ಟಲಿಲ್ಲ ಅಂದ್ರೂ ಕೂಡ ಅಷ್ಟು ದೊಡ್ಡ ಮಟ್ಟದ ಹಿಂಸೆ ಕೊಡ್ತಿರುವಂಥ ಕೆಲ ರಾಕ್ಷಸ ಫೈನಾನ್ಸ್ ಕಂಪನಿಗಳಿಗೆ ನಾನು ಹೇಳ್ತಾ ಇದ್ದೀನಿ ಕೇಳಿ, ಜನ ನಿಮ್ಮ ವಿರುದ್ಧ ದಂಗೆ ಹೇಳ್ತಾರೆ, ನಿಮ್ಮ ವಿರುದ್ಧ ದಂಗೆ ಹೇಳ್ಬಿಡ್ತಾರೆ. ಅದು ಯಾವುದೇ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಾಗಿರಲಿ, ಯಾವುದೇ ಮೈಕ್ರೋ ಫೈನಾನ್ಸ್ ಅವರು ಆಗಿರಲಿ, ಗಾಡಿ ಹಾಕ್ಕೊಂಡು I D card ಹಾಕೊಂಡು ಕತ್ತಿಗೆ ಸಿಗಿಸ್ಕೊಂಡು ಹೋಗಿ ಹೋಗಿ ಅವ್ರ ಮನೆ ಹತ್ರ ಕೂತ್ಕೊಳ್ಳೋದು ಚೇರ್ ಚೇರಲ್ಲಿ, ಹ್ಞೂ ಅಕ್ಕಪಕ್ಕದವರೆಲ್ಲ ನೋಡ್ತಾ ಇದ್ದಾರೆ, ಮರ್ಯಾದೆ ಹೋಗುತ್ತೆ. ಹೋಗ್ಲಿ, ಇವತ್ತಿಲ್ಲ ನಾಳೆ ನಿಮಗೆ ಹಣ ಕೊಡ್ತಾರೆ, ನಿಮ್ಮ ಸಾಲ ವಾಪಸ್ ಕೊಡ್ಬೋದು, ಬಡ್ಡಿ ಸಮೇತ ಕೊಡ್ಬೋದು. ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಅವ್ರ ಮರ್ಯಾದೆ ಹೋದರೆ ನೀವು ಮರ್ಯಾದೆ ವಾಪಸ್ ಕೊಡ್ತೀರಾ ನೀವು? ಹಾಂ, ಅವ್ರ ರಿಲೇಷನ್ ಅವ್ರಿಗೆಲ್ಲರೂ ಕೂಡ ಕಾಲ್ ಮಾಡೋದು, ಕೆಲ್ಸಕ್ಕೆ ಹೋದರೆ ಕೆಲಸದವ್ರ ಅವ್ರ ಹತ್ರ ಎಲ್ಲ ಹೋಗಿ ಮಾತಾಡೋದು, ಹೊಲಕ್ಕೆ ಹೋದರೆ ಅಲ್ಲೂ ಕೂಡ ಕೆಲಸ ಮಾಡೋಕೆ ಬಿಡ್ತಲ್ಲ, ಎಲ್ಲೆಲ್ಲಿ ಕೆಲಸಕ್ಕೆ ಹೋಗ್ತಾರೆ ಅಲ್ಲೆಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗಿ ನೀವು ಮರ್ಯಾದೆ ತೆಗೆಯುವಂಥ ಕೆಲಸವನ್ನು ಮಾಡ್ತಿದ್ದಿಲ್ಲ. ಯಾರು ಕೊಟ್ಟಿದ್ದು ನಿಮಗೆ ಈ ಅಧಿಕಾರ? ಸಿದ್ದರಾಮಯ್ಯವರು ಹೊರಡಿಸಿರುವಂಥ ಈ ಒಂದು ಕಾನೂನಿಗೆ ಬೆಲೆನೇ ಇಲ್ವಾ? ಪರಮೇಶ್ವರ್ ಅವರು ಅಷ್ಟೊಂದು ಹೇಳ್ತಾ ಇದ್ದಾರೆ, ಗೃಹ ಮಂತ್ರಿಗಳು, ಏನಾದ್ರು ಹೆಚ್ಚು ಕಡಿಮೆ ಆದರೆ ನಮ್ಗೆ ಹೇಳಿ, ನಾವು ಕ್ರಮ ಕ್ರಮ ತಗೊಳ್ತೀವಿ ಕ್ರಮ ತಗೊಳ್ತೀವಿ ಅಂತ. ನಾನು ಎಷ್ಟೋ ಸುದ್ದಿಗಳನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ಕೆಲ ಮುಟ್ಟಾಳರು, ಒಡ ರ್ಯಾಸ್ಕಲ್ಗಳು, ಒಡ ಕಚಡಗಳು ಮನೆ ಮನೆ ಹತ್ರ ಹೋಗ್ಬಿಟ್ಟು ಕೂತ್ಕೊಂಡು ಫೈನಾನ್ಸ್ ಕೊಡಿ, ಫೈನಾನ್ಸ್ ಅಂದರೆ ಹಣ ಕೊಡಿ, ಹಣ ಕೊಡಿ ಅಂತ ಪೀಡಿಸ್ತಾ ಇದ್ದಾರೆ. ಅವ್ರು ಸ್ವಲ್ಪ ಟೈಮ್ ಕೊಡಿ, ನೀವು ಟೈಮ್ ಕೊಟ್ಟರೆ ಅವರು ಹಣ ಸಂಪಾದನೆ ಮಾಡೋಕ್ಕೆ ಸಾಧ್ಯ, ನೀವು ಟೈಮ್ ಕೊಟ್ಟರೆ ಅವರು ಬದುಕೋಕೆ ಸಾಧ್ಯ, ಬದುಕದ್ರೆ ನಿಮ್ಗೆ ದುಡ್ಡು ಕೊಡೋಕ್ಕೆ ಸಾಧ್ಯ ಅವರು. ಇನ್ನು ಇದೇ ಇದೇ ವಿಷಯದಲ್ಲಿ ನಂಜನಗೂಡದ್ದು ಕೂಡ ಒಂದು ಇನ್ಸಿಡೆಂಟ್ ಆಗುತ್ತೆ. ಬಿ ಎಸ್ ಎಸ್ ಸಂಘ, ಆ್ಯಕ್ಚುಲಿ ಅವರು ಬಿ ಎಸ್ ಎಸ್ ಸಂಘದವರು ನೋಡಿ, ಅವ್ರಿಗೊಂದು ಥ್ಯಾಂಕ್ಸನ್ನು ಹೇಳ್ತೀನಿ. ಯಾಕಂದ್ರೆ ನಾನು ಹೇಳಿದ ತಕ್ಷಣ, ಬೆಳಗ್ಗೆ ಹೇಳಿದ ತಕ್ಷಣ ಅವ್ರೊಂದು ಸ್ವಲ್ಪ ಟೈಮ್ ಕೂಡ ಕೊಟ್ಟು ಹೋಗಿದ್ದಾರೆ. ನಂಜನಗೂಡು ಹತ್ರ ಇರುವಂಥ ಒಂದು ಹಳ್ಳಿನಲ್ಲಿ ಬೆಳಗ್ಗೆ ಒಂದು ಏಳು ಕಾಲಿಗೆ ನಾನು ಫೋ ಫೋನ್ ಬರುತ್ತೆ, ಅಲ್ಲಿಂದ ಫೋನ್ ಬರುತ್ತೆ. ಅಷ್ಟು ಫೋನ್ ಕಾಲ್ಗಳಲ್ಲಿ ಯಾವುದೋ ಒಂದು ಪಿಕ್ ಮಾಡ್ತೀನಿ. ಅವ್ರು ಹೇಳ್ತಾರೆ, ಸರ್ ಮನೆ ಹತ್ರ ಸಂಘದವ್ರು ಯಾರೋ ಬಂದಿದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ ಸರ್, ಬೆಳಗ್ಗೆ ಬೆಳಗ್ಗೆನೇ ಕೂಡ ನಮಗೆ ಮುಖ ತೊಳೆಯೋಕ್ಕೂ ಕೂಡ ಬಿಟ್ಟಿಲ್ಲ, ಕಾಫಿ ಕುಡಿಯೋಕ್ಕೂ ಬಿಟ್ಟಿಲ್ಲ, ಆ ಮಟ್ಟಕ್ಕೆ ಬಂದು ಮನೆ ಹತ್ರ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾನು ಇಮಿಡಿಯೇಟಾಗಿ ಯಾರು ಅದು ಬಿಟ್ಟು ಫೋನ್ ಕೊಡೋಕೆ ಹೇಳ್ತೀನಿ. ಫೋನ್ ಕೊಡ್ತಾರೆ. ಫೋನ್ ಕೊಟ್ಟಾಗ ಅವ್ರು ನನ್ನ ಜೊತೆ ಮಾತಾಡ್ತೀನಿ. ಮಾತಾಡಿದ ಮೇಲೆ ನೋಡಿ, ಅವ್ರಿಗೆ ಅವ್ರು ಕಟ್ಟೋದಕ್ಕೆ ಕಟ್ತಾರೆ, ಇಲ್ಲ ಅಂತಿಲ್ಲ, ಅವ್ರಿಗೆ ಟೈಮ್ ಕೊಟ್ಟು ಹೋಗಿ ಅಂತ ಹೇಳ್ತೀನಿ. ಅವ್ರೊಂದು ವಿಡಿಯೋ ಮಾಡ್ಕೊಳ್ಳಿ ಅಂತಲೂ ಕೂಡ ಹೇಳ್ತೀನಿ. ಆ ವಿಡಿಯೋನು ಕೂಡ ನನಗೆ ಕಳಿಸ್ಕೊಡ್ತಾರೆ. ವಿಡಿಯೋ, ಫೋಟೋ, ಯಾರ್ಯಾರು ಬಂದಿರೋದೆಲ್ಲ ಕೂಡ ಕಳಿಸ್ಕೊಡ್ತಾರೆ. ನಾನು ಹತ್ರ ಮಾತಾಡ್ತೀನಿ, ನೋಡಿ ದಯವಿಟ್ಟು ಮನೆ ಹತ್ರ ಹೋಗಿ ಹಿಂಸೆ ಮಾಡಬೇಡಿ, ಈಗ ಕಾನೂನು ಬಂದಿದೆ, ಅವ್ರಿಗೆ ಟೈಮ್ ಕೊಟ್ಟು ಹೋಗಿ ಅಂತೀನಿ. ಆದರೆ ಬಿ ಎಸ್ ಎಸ್ ಸಂಘದವರು, ನಂಜನಗೂಡಲ್ಲಿರುವಂಥವ್ರು ನಿಜಕ್ಕೂ ಕೂಡ ಒಂದು ಒಳ್ಳೆ ಕೆಲಸ ಏನಂತಂದರೆ, ಆಯಿತು ಸರ್, ಸರ್ ಹೇಳಿದ್ದಾರೆ, wrightnews ಅವ್ರು ಹೇಳಿದ್ದಾರೆ, ನಿಮಗೆ ಟೈಮ್ ಕೊಡ್ತಾ ಇದೀವಿ ಅಂತ ಬರೋಬ್ಬರಿ ಮೂರು ತಿಂಗಳು ಬರೋಬ್ಬರಿ ಮೂರು ತಿಂಗಳು ಟೈಮ್ ಕೊಟ್ಟು ಹೋಗಿದ್ದಾರಂತೆ. ಆ ಸಂಘದಲ್ಲಿರುವಂಥ ಹತ್ತು ಜನ ಗಂಡಸರು ಏನಿದ್ದಾರೆ ಅವರೆಲ್ಲರೂ ಕೂಡ ಈಗ ಖುಷಿಯಾಗಿದ್ದಾರೆ, ನೆಮ್ಮದಿಯಿಂದ ಈಗ ದುಡಿಮೆ ಶುರು ಮಾಡಿದ್ದಾರೆ. ನೆಮ್ಮದಿ ಸಿಕ್ಕರೆ ಸ ತಾನೇ ದುಡಿಮೆ ಮಾಡೋಕೆ ಶುರುವಾಗೋದು. ಇವರು ಕೂಡ ಟೆನ್ಷನ್ಗೆ ಮಾತ್ರೆ ಔಷಧಿ ಎಲ್ಲ ತಗೋ ದುಡ್ಡು ಇಲ್ಲದೆ ಸತ್ತು ಕಾಯಿಲೆಗಳು ಬಂದು ಇಲ್ದಿರ ಕಾಯಿಲೆಗಳೆಲ್ಲ ಮೈ ಮೈಯಲ್ಲಿ ತುಂಬಿಕೊಂಡ್ರೆ ಹೆಂಗೆ ತಾನೇ ಕೆಲಸ ಮಾಡ್ತಾರೆ ಅವರು? ನೀವು ಸಾ ನೀವು ಸಾಲ ಕೊಟ್ಟಿದ್ದೀರಪ್ಪ, ತೀರಿಸೋ ಜವಾಬ್ದಾರಿ ಅವ್ರದ್ದು, ತೀರಿಸಲೇಬೇಕು. ಆದರೆ ಈ ಮಟ್ಟದ ಹಿಂಸೆ ಕೊಡೋದಾ? ಸೊ ಅದೆಲ್ಲ ಬೇಡ. ಸೊ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಮನೆ ಹತ್ರ ಹೋಗಿ ಯಾರು ಕೂಡ ಹಿಂಸೆ ಮಾಡಬೇಡಿ. ಹಿಂಸೆ ಮಾಡಿದ್ರೆ ಪ್ರತಿಯೊಬ್ಬರು ಮಹಿಳೆಯರ ಹತ್ರ, ಪುರುಷರ ಹತ್ರ ಮೊಬೈಲ್ ಇದೆ, ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡ್ತಾರೆ. ಸರ್ಕಾರ ಏನು ಕಾನೂನು ತಂದಿದೆ ಆ ಕಾನೂನು ಅಂತ ನೀವು ನಡ್ಕೊಳ್ಳಿ, ಓಕೆನಾ? ಇನ್ನು ಕೆಲವೊಂದು ಕಡೆ ಅಂತೂ ತೀರಾ ತೀರಾ ಹಿಂಸೆ ಮಾಡ್ತಾ ಇದ್ದಾರೆ, ಹಿಂದೆ ಹಿಂದೆ ಸುತ್ತುತ್ತಾ ಇದ್ದಾರೆ ಅಂತ ಕೂಡ ಕೇಳ್ಪಟ್ಟೆ. ಹಾಗೆ ಕೆಲ ಯುವಕರು ಕೂಡ ಅಷ್ಟೇ, ಕೆಲಸ ಸಿಕ್ಕಿದೆ, ನಾನು ಮೈಕ್ರೋ ಫೈನಾನ್ಸ್ ಕಂಪ್ನಿಲಿ ಜಾಯ್ನ್ ಆಗಿದ್ದೀನಿ, ನಮ್ಮ ದೊಡ್ಡ ಮೇಲಧಿಕಾರಿಗಳು ಹೇಳಿದ್ದಾರೆ ಅಂದ್ಬಿಟ್ಟು ಮನೆ ಹತ್ರ ಹೋಗಿ ಅವ್ರಿಗೆ ಹಿಂಸೆ ಕೊಟ್ಟರೆ ನೋಡಿ, ನಾನು ಸುಮ್ಮನೆ ಇರಲ್ಲ. ಆಮೇಲೆ ಸುದ್ದಿ ಮಾಡಿದ್ಮೇಲೆ ವಿಡಿಯೋ ಎಲ್ಲ ಆದಮೇಲಿಂದ ಅಯ್ಯೋ ಮರ್ಯಾದೆ ಹೋಗ್ಬಿಡ್ತಲ್ಲಪ್ಪ ನಂದು ಅನ್ನೋದು, ನನ್ನ ಕೆ ನಾನು ಮೇಲಧಿಕಾರಿಗೆ ಕರೆಸಿದ್ರು, ನನ್ನ ಜವಾಬ್ದಾರಿ ನಾನು ಮಾಡಬೇಕಾಗಿತ್ತು ಅನ್ನೋದು ನಿಮ್ಮ ಮೇಲಧಿಕಾರಿಗೂ ಕೂಡ ಹೇಳಿ, ಅವ್ರಿಗೂ ಗೊತ್ತಿರುತ್ತೆ ಏನು ಕಾನೂನಿದು ಅಂತ. ಹ್ಞೂ ಇದ್ದಕ್ಕಿದ್ದಂಗೆ ಮನೆ ಹತ್ರ ಓಡೋಡಿ ಬರೋದಲ್ಲ, ಅವ್ರು ಟೈಮ್ ಕೇಳ್ತಾ ಇದ್ದಾರೆ, ಟೈಮ್ ಕೊಡಿ, ಇಲ್ಲ ನೋಟಿಸ್ ಇಶ್ಯೂ ಮಾಡಿ. ಕಾನೂನು ಪ್ರಕಾರ, ರೂಲ್ಸ್ ಪ್ರಕಾರ ಏನಿದೆ ಅದನ್ನು ಮಾತ್ರ ನಡ್ಕೊಳ್ಳಿ. ಮನೆ ಹತ್ರ ಬರೋದು, ದುಡ್ಡಿಸ್ಕೊಂಡು ಹೋಗೋದು, ಅದಕ್ಕೆ ಲೆಕ್ಕ ಕೊಡದೇ ಇರೋಂಥದ್ದು, ಮತ್ತೆ ಮತ್ತೆ ಮನೆ ಹತ್ರ ಬಂದು ಕೂತ್ಕೊಳ್ಳೋದು, ಶಿಫ್ಟ್ ವೈಸಲ್ಲಿ ಬಂದು ಕೂತ್ಕೊಳ್ಳೋದೆಲ್ಲ ಮಾಡೋಕ್ಕೋಗ್ಬೇಡಿ, ಹೇಳ್ತಾ ಇದ್ದೀನಿ. ನನ್ನ ಮರ್ಯಾದೆ ಹೋಗ್ಬಿಡ್ತು, ನೀವು ಸುದ್ದಿ ಮಾಡಿಬಿಟ್ಟಿದ್ದೀರಾ ಸರ್, ಟೆಲಿಕಾಸ್ಟ್ ಮಾಡಿಬಿಟ್ಟಿದ್ದೀರಾ, ಯೂಟ್ಯೂಬಲ್ಲೆಲ್ಲ ಬಂದ್ಬಿಟ್ಟಿದೆ, ನನ್ನ ಮರ್ಯಾದೆ ಹೋಗ್ಬಿಡುತ್ತೆ ಅಂತಂದ್ರೆ ಅದಕ್ಕೆ ನಾನು ಜವಾಬ್ದಾರಿ ಇಲ್ಲ, ನೀವೇ ಜವಾಬ್ದಾರಿ. ಎಷ್ಟು ಬಡವರಿದ್ದಾರೆ ರೀ, ಊಟಕ್ಕಿಲ್ಲ ಅಂತ ಒದ್ದಾಡ್ತಿದ್ದಾರೆ, ಅಂಥವ್ರ ಹತ್ರ ನಾವು ಕೂಡ ಹೋಗಿ ಸಿಕ್ಕಾಪಟ್ಟೆ ಹಿಂಸೆ ಮಾಡೋದು ಯಾಕೆ ಅಂತ. ಹ್ಞೂ ಅಲ್ಲ, ಅವ್ರು ದುಡ್ಡು ಕೊಡ್ತಾರೆ, ಕೊಡಲ್ಲ ಅಂತ ಅವ್ರು ಹೇಳ್ತಾನೂ ಇಲ್ಲ. ಆಮೇಲೆ ಇವು ಇದುವರೆಗೂ ಕೂಡ ಅವ್ರು ಕಳ್ಳಾಟ ಆಡಿದ್ದೇ ಇಲ್ಲ, ಹಿಂಗೋ ಹಿಂಗೋ ಮಾಡಿ ಅಡ್ಜಸ್ಟ್ ಮಾಡಿ ಕೊಟ್ಟೇ ಕೊಟ್ಟಿದ್ದಾರೆ. ಬರೀ ಒಂದು ವಾರ ಮಿಸ್ ಆದರೆ ನೀವು ಇಷ್ಟೊಂದು ಹಿಂಸೆ ಕೊಡೋದಾ?